ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಪ್ಲೀಸ್.
Chikkaballapur ನಗರದಲ್ಲಿರುವ ಗ್ರಾಮಾಂತರ ಪೊಲೀಸ್ ಠಾಣಾ ಆವರಣದಲ್ಲಿಂದು ಜಿಲ್ಲಾ ಸಿಸಿಟಿವಿ ಕಮಾಂಡಿಂಗ್ ಸೆಂಟರ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ Sudhakar ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ಹಳೆಯ ಆರು ತಾಲೂಕುಗಳ ಶಾಸಕರು ಮಾತನಾಡಿಕೊಂಡು ಸಿಸಿಟಿವಿ ಅಳವಡಿಸಲು ಡಿಎಂಎಫ್ಟಿ ಅನುದಾನದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಎಲ್ಲ ಕ್ಯಾಮೆರಾಗಳು ಆಟೋಮೋಟಿವ್ ಆಗಿದ್ದು, ನಾನು ಇಪ್ಪತ್ತು ವರ್ಷಗಳ ಹಿಂದೆ ಚೀನಾಕ್ಕೆ ಪ್ರವಾಸ ಹೋಗಿದ್ದಾಗ ಅಲ್ಲಿನ ಸಂಚಾರ ನಿಯಂತ್ರಣದಲ್ಲಿ ಅವರು ಕೈಗೊಂಡ ನೂತನ ಯೋಜನೆಯನ್ನ ಈಗ ನಾವು ಅಳವಡಿಸಿಕೊಳ್ಳುತ್ತಿದ್ದೇವೆ. ಈಗ ಅಳವಡಿಸಿರುವ ಕ್ಯಾಮೆರಾಗಳು ಆ ವಾಹನದ ನಂಬರ್ ಸಮೇತ ಡಿಟೆಕ್ಟಿವ್ ಮಾಡುತ್ತೆ. ಅದಕ್ಕಾಗಿ ಪೊಲೀಸ್ ಸಿಬ್ಬಂದಿಗೆ ಪ್ರತ್ಯೇಕ ತರಬೇತಿ ನೀಡಲಾಗಿದೆ. ಉಳಿದ ಹೊಸ ಎರಡು ತಾಲೂಕುಗಳಿಗೂ ಮುಂದಿನ ದಿನಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗುವುದು ಎಂದು ಅವರು, ಇದರಿಂದ ಸಿಸಿಟಿವಿ ಕಣ್ಗಾವಲು ಇರುವುದರಿಂದ ಅಪರಾಧಿಗಳನ್ನು ಬೇಗ ಪತ್ತೆ ಹಚ್ಚಬಹುದು ಹಾಗೂ ಅಪರಾಧಗಳ ಪ್ರಮಾಣ ಕಡಿಮೆ ಮಾಡಬಹುದು ಎಂದರು.
ಎಲ್ಲ ತಾಲೂಕುಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಅಳವಡಿಸಬೇಕು ಅಂತಕ್ಕಂಥ ನಿರ್ಣಯವನ್ನು ತಗೊಂಡು ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ನಾವು ಕಳೆದ ವರ್ಷದ ಡಿ ಎಮ್ ಎಫ್ ಟಿ ಫಂಡಲ್ಲಿ ನಾವು ಬಿಡುಗಡೆ ಮಾಡಿಸಿದ್ದೀವಿ. ಈಗಾಗಲೇ ಹಿಂದೆ ಹಲವಾರು ತಾಲೂಕುಗಳಲ್ಲಿ ಸ್ಥಳೀಯವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳು, ವ್ಯಾಪಾರಸ್ಥರು ಅವರಿವರನ್ನು ವಿಶ್ವಾಸಕ್ಕೆ ತಗೊಂಡು ಕೆಲವು ಕ್ಯಾಮ್ರಾಗಳು ಹಾಕಿದ್ರು. ಆದರೆ ಅಲ್ಲಿ ಸೀಮಿತವಾಗಿ ಅಲ್ಲಿ ಮಾತ್ರ ಅದು ಇತ್ತು, ಅದು ಜಿಲ್ಲಾ ಕೇಂದ್ರಕ್ಕೆ ಅದು ಸಂಪರ್ಕ ಕನೆಕ್ಟ್ ಆಗಿರಲಿಲ್ಲ. ನಾವು ಇನ್ನೂ ಹೆಚ್ಚು ಮಾಡಬೇಕು ಇದನ್ನು ಅಂಥೇಳಿ ಭಾಳಷ್ಟು ಕಡೆ ಕೆಟ್ಟಿರ್ತಕ್ಕಂಥ ಕ್ಯಾಮ್ರಾಗಳು ರಿಪೇರಿ ಮಾಡುವಂಥದ್ದಕ್ಕೂ ದುಡ್ಡು ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ತಂತ್ರಜ್ಞಾನ ಇವತ್ತು ಭಾಳ ವೇಗವಾಗಿ ಏನು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಹಳೆ ಕ್ಯಾಮ್ರಾಗಳು, ಆ ಬುಲೆಟ್ ಕ್ಯಾಮ್ರಾ ಇರ್ಬೋದು, ಮತ್ತೊಂದು ಇರ್ಬೋದು, ಅಬ್ಸಲೀಟ್ ಆಗ್ತಾಯಿತ್ತು. ಅಂದರೆ ಅದು ಉಪಯೋಗಕ್ಕೆ ಏನು ಕ್ಲಾರಿಟಿ ಇರ್ಬೋದು, ಪಿಕ್ಸೆಲ್ಸ್ ಏನು ಒಂದು ಸ್ಪಷ್ಟ ಅದು ಸ್ಪಷ್ಟವಾಗಿ ಅದು ಕಾಣ್ತಕ್ಕಂಥದ್ದು ಮತ್ತು ನಂಬರ್ ಪ್ಲೇಟ್ ರೀಡಿಂಗ್, ಈಗ ಆಟೋಮೇಟೆಡ್ ನಂಬರ್ ಪ್ಲೇಟ್ ರೀಡರ್ ಅಂಥೇಳಿ ಇವತ್ತು ಭಾಳ ಸ್ಪಷ್ಟವಾಗಿ ವಾಹನದ ಸ ಏನು ನಂಬರನ್ನು, ಅದರ ಒಂದು ನೋಂದಣಿ ಸಂಖ್ಯೆಯನ್ನು ಗುರುತಿಸ್ತಕ್ಕಂಥ ಒಂದು ತಂತ್ರಜ್ಞಾನ ಕೂಡ ಇವತ್ತಿದೆ.
ಈ ವೇಳೆ ಶಾಸಕ ಪ್ರದೀಪ್ ಈಶ್ವರ್, ಎಸ್ಪಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಶಿವಕುಮಾರ್, ವೃತ್ತ ನಿರೀಕ್ಷಕ ಮಂಜುನಾಥ್ ಇತರರು ಇದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಪ್ಲೀಸ್.